Hi friends, good morning. Friends, ಇವತ್ತು ಸಿಂಪಲ್ಲಾಗಿರುವಂಥ ಒಂದು ಡಿಸೈನ್ನ ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ. ಇದು ಬಂದು ಸ್ಲೀವ್ ಬುಟ್ಟ ಬರುತ್ತೆ. ಇದು ನೋಡಿ ತುಂಬ ಚೆನ್ನಾಗಿದೆ ಅಲ್ವಾ? ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ. ಇದು ಸ್ಯಾರಿ ಬಂದು ಬೇಬಿ ಪಿಂಕು ಮತ್ತು ಸಿಲ್ವರ್ ಮತ್ತು ಗೋಲ್ಡ್ ಇದೆ. ಹಾಗಾಗಿ ಹಾಗೆ ಇದು ಬ್ಲಾಕ್ ಕಲರ್ ಬಾರ್ಡ್ರ್ ಇದೆ. ಬ್ಲೌಸು ಅಷ್ಟೇ ಬ್ಲಾಕ್ ಕಲರ್ ಇದೆ. ಇದು ಬ್ರಾಕೆಟ್ ಬ್ಲೌಸು. ಹಾಗಾಗಿ ನಾನು ಈ ಥರ ಸಿಂಪಲಾಗಿರುವಂಥ ಡಿಸೈನ್ ಬೇಕು ಅಂತ ಹೇಳಿದ್ರು, ಹಾಗಾಗಿ ಈ ಥರ ಡಿಸೈನ್ನ ಸೆಲೆಕ್ಟ್ ಮಾಡಿ ಹಾಕಿದ್ದೀನಿ. ಹಾಗೆ ಬ್ಯಾಕ್ ಡಿಸೈನ್ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಬಂದು ಈ ಥರ ಬರುತ್ತೆ. ಇದಿನ್ನು ಫ್ರೇಮಲ್ಲಿದೆ, ಇದನ್ನು ಬಿಚ್ಚಿಬಿಟ್ಟು ತೋರಿಸ್ತೀನಿ ರೀ. ನೋಡಿ, ಈಗ ಫ್ರೇಮಿಂದ ತೆಗೆದಿದ್ದೀನಿ, ಈ ಥರ ಇದೆ. ಇದು ಬಂದು ಹ್ಯಾಂಡ್ ವರ್ಕಲ್ಲಿ ಬರುತ್ತಲ್ವ, ಆ ಥರ ಇದೆ ಡಿಸೈನು. ಹ್ಯಾಂಡ್ ವರ್ಕ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಇದು. ಕಲರ್ ಕಾಂಬಿನೇಷನು ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಸ್ಯಾರಿ ಬಂದು ಬೇಬಿ ಪಿಂಕು ಮತ್ತು ಸಿಲ್ವರ್ ಇದೆ, ಹಾಗೆ ಗೋಲ್ಡ್ ಕಲರು ಮತ್ತು ಬ್ಲಾಕ್ ಕಲರ್ ಬಾರ್ಡರು. ಅದಕ್ಕೆ ನಾನು ಈ ಥರ ಕಲರ್ ಕಾಂಬಿನೇಷನ್ ಕೊಟ್ಟು ಈ ಥರ ಮಾಡಿದ್ದೀನಿ. ಸಿಂಪಲ್ಲಾಗಿರುವಂಥದ್ದು, ತುಂಬ ಚೆನ್ನಾಗಿದೆ ಈ ಡಿಸೈನು. ಹಾಗೆ ನೋಡಿ ಫ್ರಂಟ್ ಪಾರ್ಟು. ಫ್ರೆಂಡ್ಸ್, ಹಾಗೆ ಇವತ್ತು ಶುಕ್ರವಾರ, ಹಾಗಾಗಿ ಇವತ್ತು ಸಿಂಪಲಾಗಿರುವಂಥ ಒಂದು ರಂಗೋಲಿ ಹಾಕಿದ್ದೀನಿ ಬನ್ನಿ, ಅದು ಹೇಗಿದೆ ಅಂತ ತೋರಿಸ್ತೀನಿ. ಇವತ್ತು ಸಿಂಪಲಾಗಿರುವಂಥ ರಂಗೋಲಿ ಹಾಕಿದ್ದೀನಿ ನೋಡಿ.
ಹಾಗೆ ಇನ್ನೊಂದು ಬ್ಲೌಸ್ಗೆ ಹಾಕೋಣ ಅಂತೇಳಿ ಫ್ರೇಮೆಲ್ಲ ಫಿಟ್ ಮಾಡ್ತಾಯಿದ್ದೀನಿ. ಕ್ಲಾತೆಲ್ಲ ಹಾಕಿ ಫ್ರೇಮ್ ಫಿಕ್ಸ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಹಾಗೆ ಡಿಸೈನ್ ಆದಮೇಲೆ ತೋರಿಸ್ತೀನಿ ಅದು ಹೇಗೆ ಬಂದಿದೆ ಅಂತ. ಹಾಗೆ ಇವತ್ತು ಶುಕ್ರವಾರ ಬೆಳಗ್ಗೆ ತುಂಬ ಅಂದರೆ ತುಂಬ ಚಳಿ ಇವತ್ತು. ಅದು ಯಾಕೋ ಏನು ಗೊತ್ತಿಲ್ಲ, ತುಂಬ ಕ್ಲೈಮೇಟ್ ಕೂಡ ಹಾಗೇ ಇದೆ, ತುಂಬ ಚಳಿ ಇದೆ. ಹಾಗಾಗಿ ಸ್ವೆಟರ್ ಎಲ್ಲ ಹಾಕ್ಕೊಂಡು ಫುಲ್ ಕವರ್ ಆಗಿದ್ದೀವಿ. ಈ ನಡುವೆ ಯಾವಾಗಲೂ ಅಷ್ಟೇ ಇದೇ ಥರ ಚಳಿ ಇರುತ್ತೆ. ಈ ಸೀಸನ್ ಹೋಗೋವರೆಗೂ ನಮಗಂತೂ ತುಂಬ ಕಷ್ಟ. ಈ ಚಳಿಗಾಲ ಬಂದ್ರೇ ಹೀಗೆ, ಬೇರೆ ಬೇಸಿಗೆಯಲ್ಲಂತೂ ತುಂಬ ಚೆನ್ನಾಗಿರ್ತೀವಿ.
ಫ್ರೆಂಡ್ಸ್, ಹಾಗೆ ಇನ್ನೊಂದು ಡಿಸೈನ್ ಕಂಪ್ಲೀಟ್ ಮಾಡಿದ್ದೀನಿ. ಇದು ತುಂಬ ಚೆನ್ನಾಗಿದೆ, ಸಿಂಪಲ್ ಡಿಸೈನು. ಫ್ರೆಂಡ್ಸ್, ಒಂದು ನಿಮಿಷ ಇದು ಮಿಷಿನ್ ಆಫ್ ಮಾಡಿಬಿಡ್ತೀನಿ, ಯಾಕಂದರೆ ಇದ್ರ ಸೌಂಡ್ಗೆ ಕೇಳಿಸೋದೇ ಇಲ್ಲ. ನೋಡಿ, ಈಗ ಕಾಣಿಸ್ತಾ ಇದೆ ಸಿಂಪಲ್ ಡಿಸೈನು. ನೋಡಿ, ಈ ಥರ ಬರುತ್ತೆ. ಇದು ತುಂಬ ಬ್ಲೌಸಸ್ಗೆ ಹಾಕಿದ್ದೀನಿ ಈ ಡಿಸೈನ್ ಕೂಡ ನೋಡಿ.
ತುಂಬ ಸಿಂಪಲ್ ಡಿಸೈನ್, ತುಂಬ ಚೆನ್ನಾಗಿದೆ ಇದು ಕಲರ್ ಕಾಂಬಿನೇಷನ್ನು. ಸ್ಯಾರಿ ಬಂದು ಯೆಲ್ಲೋ ಕಲರು, ಹಾಗಾಗಿ ಯೆಲ್ಲೋ ಗೋಲ್ಡ್ ಮತ್ತು ಇದು ಬ್ಲೂ ಕಲರ್ನ ಯೂಸ್ ಮಾಡಿದ್ದೀನಿ. ಯೆಲ್ಲೋಗೆ ಮತ್ತು ಗೋಲ್ಡ್ಗೆ ಕಲರ್ ಕಾಂಬಿನೇಷನ್ ಅಷ್ಟೊಂದು ಬರಲ್ಲ, ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ಬ್ಲೂ ಕೂಡ ಹಾಕಿದ್ದೀನಿ. ಬ್ಲೂ ಹಾಕಿರೋದಕ್ಕೆ ಸ್ವಲ್ಪ ಹೈಲೈಟ್ ಆಗಿದೆ ಅಷ್ಟೇ.
Hi friends. Hi.
ಅವ್ರ ಹೆಸರು ಹೇಳ್ಬೇಕು ಸ್ವಾತಿ, ಯಾರ್ಯಾರು ಅಂತ.
ನಿಂದೆ ವಾಯ್ಸ್ ಕೊಡ್ತಾರಂತ ಅಕ್ಕ ಹೇಳು.
ಹಾ,
ಹಾಗೆ ಇವತ್ತು ಟೈಲರಿಂಗ್ ಕ್ಲಾಸ್ಗೆ ಎಲ್ಲರೂ ಬಂದಿದ್ದಾರೆ ನೋಡಿ, ಎಲ್ಲರೂ ಸ್ಟಿಚ್ ಮಾಡ್ತಾ ಇದ್ದಾರೆ. ಹಾಗೆ ಈ ಕಡೆ ನೀರ ಎಮ್ಮಿಂಗ್ ಮತ್ತು ಕಾಜಾ ಹಾಕೋದು, ಉಕ್ಸ್ ಹಾಕೋದು ಈ ಥರ ಮಾಡ್ತಾಯಿದ್ದಾಳೆ. ಇಲ್ಲಿ ಮಂಜುಳಾ ಸ್ಟಿಚ್ ಮಾಡ್ತಾಯಿದ್ದಾಳೆ. ಹಾಗೆ ಮುನಿರತ್ನ ಕೂಡ ಬಂದಿದ್ದಾಳೆ. ಇವತ್ತು ವಿಡಿಯೋ ಮಾಡ್ತಾ ಇರೋದು ಸ್ವಾತಿ.
ನೋಡಿ ನೈಟಲ್ಲಿ ರಂಗೋಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಇಲ್ಲಿ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಾ ಇದ್ದಾರೆ.
ಪೂಜಾ ಇವತ್ತು ಫ್ರೈಡ್ ರೈಸ್ ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್ ನೋಡಿ, ಎಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ
ಸ್ಟಾರ್ಟಿಂಗ್ ಅಲ್ಲಿ ಒಂದು welcome ಇಲ್ಲ, ಏನಿಲ್ಲ.
ಫ್ರೈಡ್ ರೈಸಾ?
Pooja.
Hi guys, welcome back to Shobha Ladies Fashion.
ಒಂದು ಮೊಟ್ಟೆ ತಗೊಬಂದು ಮಾಡೋಕ್ಕೆ ಕತೆ ಹೇಳ್ತಾರೆ ಕತೆ.
ಇಲ್ಲ ಅವ್ರ ಮುಖ
ಮೊಟ್ಟೆಗೂ ನಮ್ಮ ಅಪ್ಪನ ಮನೆಗೆ ಹೋಗ್ಬೇಕಂತೆ, ನಮ್ಮ ಅಪ್ಪನೇ ತಂದ್ಕೊಡ್ಬೇಕು ಅಂತ.
ಹ್ಞೂ, ಹ್ಞೂ, ಹೋಗು.
ನೋಡಿ ಗೈಸ್, ಏನೆಲ್ಲ ಹೇಳ್ತಾರೆ ಇವರು ಇವರು
ಇವಾಗ ಕಾರ್ತಿಕ
ಸರಿ, ತಲೆ
ಆಫ್ ಮಾಡಿ, ನೀನು ಅಲ್ಲಿ ವಿಡಿಯೋ ನಾನು ಅಲ್ಲಿ ಹೇಳ್ಬೇಕು.
ಸೋಮವಾರಗಳು ತಿನ್ಬಾರ್ದು,
ಅಂತೆ.
ಕಾರ್ತಿಕ ಸೋಮವಾರಗಳಾದ್ಮೇಲೆ ತಿನ್ಬೋದು. ಫ್ರೆಂಡ್ಸ್, ಇವತ್ತು ಶುಕ್ರವಾರ ಸಂಜೆ ಪೂಜೆ ಎಲ್ಲ ಆಯಿತು. ಹಾಗೆ ಇವತ್ತು ಅಡುಗೆ ಮಾಡಬೇಕು. ಇವತ್ತು ಅಡುಗೆ ಎಲ್ಲ ನಮ್ಮ ಪೂಜಾದೇನೆ. ಪೂಜೆ ಏನು ಮಾಡ್ತಾಯಿದ್ದಾಳೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಹಾಗೆ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಈಗ ನಮ್ಮ ಪೂಜಾ ಏನು ಅಡುಗೆ ಮಾಡ್ತಾಯಿದ್ದಾಳೆ ಅಂತ ನೋಡೋಣ.
ಏನು ಮಾಡ್ತಾ ಇದೆಯಾ ಪೂಜಾ ಅಡುಗೆ?
ಹಾಯ್ ಗೈಸ್, ಸೊ ನಾನಿವಾಗ ಫ್ರೈಡ್ ರೈಸ್ ಮಾಡ್ತಿದ್ದೀನಿ. ವೆದರ್ ಫುಲ್ಲು ಕೋಲ್ಡ್ ಇದೆ, ವಿಂಟರ್ ಸೀಸನ್ ಅಲ್ವಾ, ಸೊ ಅದಕ್ಕೆ
ಚಳಿಗಾಲ ಅಂದರೆ ಹಾಗೇನೆ. ಈರುಳ್ಳಿ ಕಟ್ ಮಾಡ್ತಿದ್ದಾಳೆ, ಆವಾಗಿಂದ ನನ್ನ ಕಣ್ಣಲ್ಲಿ ನೀರು ಬರ್ತಾನೇ ಐತೆ.
ಖಾರನೇ ಇಲ್ಲ ಗೈಸ್, ಕಟ್ ಮಾಡಿ ಎಷ್ಟು ಎಷ್ಟೊತ್ತಾಯಿತು.
ಏ ನೀವು ಕಟ್ ಮಾಡೋರು ಖಾರ ಇಲ್ಲ, ಅಲ್ಲಿ ಕುತ್ಕೊಂಡಿರೋರು ಖಾರ ಆಗ್ತೈತೆ. ಏನೇನು ಆಗ್ತಾಯಿದೆಯಮ್ಮ ಫ್ರೈಡ್ ರೈಸ್ಗೆ?
ಇಲ್ಲಿ ಎಷ್ಟು ಇಂಗ್ರೀಡಿಯೆಂಟ್ಸ್ ಇಕ್ಕಿರ್ತೀನೋ ಅಷ್ಟು.
ಏನೇನು ಅಂತ ಹೇಳ್ಬೇಕಪ್ಪ. ಈರುಳ್ಳಿ, ಕ್ಯಾರೆಟು, ಬೀನ್ಸು, ಆಮೇಲೆ ಎಲೆಕೋಸು ಹಾಕ್ಬೇಕಲ್ಲ ಫ್ರೈಡ್ ರೈಸ್ಗೆ.
ಕ್ಯಾರೆಟು, ಬೀನ್ಸು, ಆಮೇಲೆ ಬೆಳ್ಳುಳ್ಳಿ,
ಹೌದು
ಎಲೆಕೋಸು, ಈಟ್ ಜಾಸ್ತಿ
ಹೌದಲ್ಲ, ಕರೆಕ್ಟ್. ಎಲೆಕೋಸು ಹಾಕ್ತಿಲ್ಲ ಅಂದರೆ ಫ್ರೈಡ್ ರೈಸ್ ಆಗೋದೇ ಇಲ್ವಾ?
ಅದೇ ಅಲ್ಲ
ಹ್ಞೂ ಬೆಳ್ಳುಳ್ಳಿ ನೋಡಿ ಎಷ್ಟು ಸಣ್ಣ ಸಣ್ಣದಂಗೆ ಕಟ್ ಮಾಡ್ತಾ ಇದ್ದಾಳೆ. ನನಗಂತೂ ಈ ಥರ ಕಟ್ ಮಾಡೋದೇ ಬರಲ್ಲ ನೋಡಿ.
ಗೈಸ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಂಗೆ ಬೆಳ್ಳುಳ್ಳಿ ಇಷ್ಟನೇ ಆಗಲ್ಲ. ಸೊ ಹಿಂಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ರೆ ತಿನ್ನೋಕೆ ಗೊತ್ತಾಗಲ್ಲ ನನ್ಗೆ, ನನಗೆ ಇಷ್ಟ ಆಗಲ್ಲ.
ಬೆಳ್ಳುಳ್ಳಿ ಯಾಕೆ ಇಷ್ಟ ಆಗಲ್ಲ? ಅದು ಆರೋಗ್ಯಕ್ಕೆಲ್ಲ ಒಳ್ಳೆಯದು ಗೊತ್ತಾ?
ಏನಾದರೂ ಆಗಲಿ ನಂಗೆ ಬೆಳ್ಳುಳ್ಳಿ ಇಷ್ಟ ಆಗಲ್ಲ.
ಹ್ಞೂ
ಅದಕ್ಕೆ ಅಂದ್ಬಿಟ್ಟೆ ಈ ಥರ ಸಣ್ಣ ಸಣ್ಣ ಕಟ್ ಮಾಡ್ತೀನಿ.
ಓ ಆದರೂ ಬೆಳ್ಳುಳ್ಳಿ.
ಸೊ ಹಂಗಾಗಿ ತಿಂದಾಗ ಮೀನ್ಸ್ ಹಂಗಂಗೆ ಸಿಗಲ್ವಲ್ಲ, ಅದಕ್ಕೋಸ್ಕರ ಅಷ್ಟೇ.
ಹ್ಞೂ
ಬಾಯ್ ಬಾಯ್.
Okay bye. ಈಗ ನಾನು ಅಂಗಡಿಗೆ ಹೋಗ್ಬಿಟ್ಟು ಒಂದು ಬ್ಲೌಸ್ ಸ್ಟಿಚ್ ಮಾಡಬೇಕು. ಹಾಗೆ ಒಬ್ಬರು ಕಸ್ಟಮರ್ ಬರ್ತಾ ಇದ್ದಾರೆ, ಹಾಗಾಗಿ ಈಗ ಹೋಗ್ಬಿಟ್ಟು ಅಂಗಡಿಯಲ್ಲಿ ಹೋಗಿ ಒಂದು ಬ್ಲೌಸ್ ಸ್ಟಿಚ್ ಮಾಡ್ತಾ ಇರ್ತೀನಿ. ಹಾಗೆ ಈಗ ಕಸ್ಟಮರ್ ಒಬ್ಬರು ಬರ್ತಾರೆ. ನಾನು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡು ಬರೋಷ್ಟರಲ್ಲಿ ಪೂಜಾ ಫ್ರೈಡ್ ರೈಸ್ ಮಾಡಿರ್ತಾಳೆ, ಬಂದು ತೋರಿಸ್ತೀನಿ ಬನ್ನಿ.
ರಿವ್ಯೂಸ್ ಏನಂತ ಹೇಳ್ತೀರಿ ಗೈಸ್? ಮಾಡಿದಾದ್ಮೇಲೆ ಯಾರಿಗೂ ಏನು
ಯಾರು ಆ ಥರ ಕೆಟ್ಟದಾಗ ಮಾಡ್ತೀಯ ನೀನು? ಇಲ್ಲ ತಾನೇ?
ಅಷ್ಟೆಲ್ಲ ಸೀನ್ ಇಲ್ಲ,
ಹಾಂ ಮತ್ತೆ
ಚೆನ್ನಾಗೇ ಮಾಡ್ತೀನಿ ಗೈಸ್ ನಾನು ಅಡುಗೆ, ನೋ ಪ್ರಾಬ್ಲಮ್, ಎಲ್ಲರೂ ತಿನ್ಬೋದು.
ಸರಿ ಬಾಯ್.
ಬಾಯ್.
ಸಖತ್ ಚಳಿ, ಆ ಚಳಿ ಕೊರಿತಾ ಐತೆ.
ಫ್ರೈಡ್ ರೈಸ್ ಟಿವಿ ಮ್ಯೂಟ್ ಮಾಡಿಲ್ಲ ಗೈಸ್. ಇವತ್ತು ಫ್ರೈಡ್ ರೈಸ್ ಮುಗೀತು.
ಫ್ರೈಡ್ ರೈಸ್ ರೆಡಿ. ಟೇಸ್ಟ್ ನೋಡ್ಬೇಕು ಫಸ್ಟು, ಅಪ್ಪ ಮಗಳು ಮಾಡಿರೋದು.
ಹ್ಮ್ ಅಪ್ಪ ಮಗಳಲ್ಲ, ನಾನೊಬ್ಳೆ ಮಾಡಿರೋದು, ಬರೀ ಮಿಕ್ಸಿಂಗ್ ಮಾತ್ರ ಅವ್ರು ಮಾಡ್ತಿರೋದು.
ನಿಮ್ಮ ಅಪ್ಪ ಕಷ್ಟಪಟ್ಟು ಮಿಕ್ಸ್ ಮಾಡ್ತಾಯ್ತಲ್ಲ ಅದಕ್ಕೆ.
ಅರ್ಧ ನಾ ಮಿಕ್ಸ್ ಮಾಡಿ ಕೊಟ್ಟಿದ್ದೆ, ಸಾಕ್ ಬಿಡು. ಸಾಲ ಹಾಕ್ಬೇಕಮ್ಮಯ್ಯ ಇನ್ನ
ಸಾಕು ಸಾಕು. ನಿಮ್ಮಪ್ಪ ಸಾರು ಥರ ತಿನ್ಬೇಕು, ಅದು ಫ್ರೈಡ್ ರೈಸ್ ಫ್ರೈಡ್ ರೈಸ್ ಥರ ತಿನ್ನಬೇಕು.
ಹಾಕು. ಆ ರೈಸ್ ಮಿಕ್ಸ್ ಮಾಡೋಣ ಹಂಗೆ, ಕುಕ್ಕರಲ್ಲೇ ಮಿಕ್ಸ್ ಮಾಡ್ಬಿಡ,
ಸಾ ಸಾರು ಬೇಕು ಅಂದರೆ ಸಾರು ತಗೊಬಂದು ಇಕ್ಬಿಡೆ, ಸಾರು ಹಾಕ್ಕೊಂಡ್ಲಿ.
ಉಪ್ಪು ಖಾರ ಕರೆಕ್ಟಾಗಿ ಐತಲ್ಲ ನೋಡು.
ಇಲ್ಲ ಅಂದ್ರೆ ಹಂಗೆ ಹಾಕ್ಬೇಕಾ? ಎಲ್ರು ತಿಂತಿದ್ದಾರೆ. ಗೌತಮ್ ಹೇಗಿದೆ? ಬಾಯಿ ಇಲ್ವಾ ನಿನಗೆ? ಮಾತಾಡು. ಹೆಂಗಿದೆ?
ನೋಡಿ ಗೈಸ್, ಇವನು ಬಾಯಲ್ಲಿ ಹೇಳೋದಕ್ಕೆ ಅಳ್ತಾನೆ. ಏನು ಮಾಡ್ಬೇಕು ಹೇಳ್ರಿ ಇವನ್ನ. ಹೆಂಗಿದೆ ಪಾಪ?
ಚೆನ್ನಾಗೈತೆ.
ನೋಡಿ, ಇವರು ಇವರೇ ಅಂದರೆ ಇವ್ರಕಿನ್ನ ಇವ್ರಿಲ್ಲಿ
ತಿನ್ನೋದನ್ನೆಲ್ಲ ಮಾಡಿಕೊಂಡು.
ಇನ್ನೇನೋ.
ಹ್ಞೂ.
ಹಾಂ, ಹೆಂಗಿದೆಮ್ಮ?
ನನ್ನ ಮಗಳು ಏನು ಮಾಡಿದ್ರು ಚೆನ್ನಾಗಿರುತ್ತೆ.
ಬೂ.
ಫ್ರೆಂಡ್ಸ್, ಇದು ಬೆಳಗ್ಗೆನೇ ಎದ್ದು ಈ ಡಿಸೈನ್ ಕಂಪ್ಲೀಟ್ ಮಾಡಿದ್ದೀನಿ ನೋಡಿ. ಇದು ಫ್ರಂಟ್ ಹಾಕೋಣ ಅಂದ್ಕೊಂಡೆ, ಆದರೆ ಸ್ವಲ್ಪ ಯಾಕೋ ಮಿಷಿನ್ ಸ್ವಲ್ಪ ಪ್ರಾಬ್ಲಮ್ ಕೊಡ್ತಾಯಿದೆ, ಹಾಗಾಗಿ ಆಫ್ ಮಾಡಿ ಇಟ್ಬಿಟ್ಟಿದ್ದೀನಿ, ಆಮೇಲೆ ಹಾಕೋಣ ಅಂತೇಳಿ. ಹಾಗೆ ನೋಡಿ, ಈಗ ಟೈಮ್ ಹತ್ತುವರೆ ಆಯಿತು. ಹತ್ತುವರೆ ಆದರೂ ತುಂಬ ಚಳಿ ಇದೆ. ಆಚೆ ತೋರಿಸ್ತೀನಿ ಬನ್ನಿ ಯಾವ ಥರ ಇದೆ ಕ್ಲೈಮೇಟು ಅಂದ್ಬಿಟ್ಟು. ಫ್ರೆಂಡ್ಸ್, ಬೆಂಗಳೂರಲ್ಲಂತೂ ತುಂಬ ಚಳಿ ಇದೆ, ಕ್ಲೈಮೇಟು ಹಾಗೇ ಇದೆ ನೋಡಿ. ಹತ್ತುವರೆ ಆದ್ರೂ ಇನ್ನೂ ಬಿಸಿಲು ಕೂಡ ಬಂದಿಲ್ಲ, ಹಾಗಾಗಿ ತುಂಬ ಚಳಿ ಆಗ್ತಾಯಿದೆ. ಮಧ್ಯಾಹ್ನ ನಿನ್ನೆನೂ ಅಷ್ಟೇ ತುಂಬ ಚಳಿ ಇತ್ತು, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಹಾಗೇ ಇತ್ತು, ಒಂದು ಸ್ವಲ್ಪನೂ ಬಿಸಿಲಿರಲಿಲ್ಲ. ತುಂಬ ಚಳಿ ಅಂದರೆ ಚಳಿ, ಮನೆಯಲ್ಲಿರೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಚಳಿ ಆಗ್ತಾಯಿದೆ. ಅದಕ್ಕೆ ಫುಲ್ ಕವರ್ ಆಗಿದ್ದೀವಿ ಸ್ವೆಟರೆಲ್ಲ ಹಾಕ್ಕೊಂಡು. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಲಾಗ್ ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye friends.